ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ, ಸೊ ಶಕ್ತಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಶಕ್ತಿ ಯೋಜನೆಯಲ್ಲಿ ಒಂದು ಹೊಸದಾದಂತಹ ಬದಲಾವಣೆ ಬಂದಿದೆ. ಸೊ ಈ ಒಂದು ವಿಷಯನ ಎಲ್ಲಾ ಮಹಿಳೆಯರು ಕೂಡ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಸೊ ಏನು ಹೊಸ ಬದಲಾವಣೆ ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋ ಬನ್ನಿ. ಸೊ ನಿಮಗೆ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ಸಂಪೂರ್ಣವಾಗಿ ತಿಳಿಬೇಕು ಶಕ್ತಿ ಯೋಜನೆಯ ಬಗ್ಗೆ ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಫುಲ್ ಆಗಿ ಮಾಹಿತಿ ತಿಳಿಯೋದಿಲ್ಲ. ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋ ಬನ್ನಿ. ಶಕ್ತಿ ಯೋಜನೆ ಅಂದ್ರೆ ಯಾರಕ್ ತಾನೇ ಗೊತ್ತಿಲ್ಲ. ಸೊ ಈ ಒಂದು ಶಕ್ತಿ ಯೋಜನೆಯ ಮುಖಾಂತರನೇ ಎಲ್ಲಾ ಮಹಿಳೆಯರು ಕೂಡ ಉಚಿತವಾಗಿ ಪ್ರಯಾಣನ ಮಾಡ್ತಾ ಇದ್ದಾರೆ. ಸೊ ಕರ್ನಾಟಕ ರಾಜ್ಯದಲ್ಲಿ ಮಾತ್ರನೇ, ಅಂದ್ರೆ ಕರ್ನಾಟಕದಲ್ಲಿ ಯಾವ ಜಿಲ್ಲೆಗಾದ್ರೂ ಅವರು ಉಚಿತವಾಗಿ ಪ್ರಯಾಣ ಮಾಡ್ಬೋದು. K S R T C ಆಗಿರ್ಬೋದು ಅಥವಾ ಬಿ ಎಂ ಟಿ ಸಿ ಬಸ್ಗಳಲ್ಲಿ ಉಚಿತ ಪ್ರಯಾಣ ಮಾಡ್ಬೋದು. ಇದೆಲ್ಲ ನಿಮ್ಗೆ ಗೊತ್ತೇ ಇರುತ್ತೆ. ಆಧಾರ್ ಕಾರ್ಡ್ ನ ನೀಡಿ ಟಿಕೆಟ್ ನ ಪಡಿತಾ ಇದ್ರು. ಆದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಆಧಾರ್ ಕಾರ್ಡ್ ನೀಡುವಂತಿಲ್ಲ. ಸೊ ಬೇರೆ ಅಂದ್ರೆ ಒಂದು ಶಕ್ತಿ ಯೋಜನೆಯ ಸ್ಮಾರ್ಟ್ ಕಾರ್ಡ್ ಅಂತ ಇರುತ್ತೆ, ಅದನ್ನ ಬಳಸಿದ್ರೆ ಮಾತ್ರನೇ ಉಚಿತವಾಗಿ ಪ್ರಯಾಣ ಮಾಡ್ಲಿಕ್ಕೆ ಸಾಧ್ಯ. ಆಗ ಟಿಕೆಟ್ ಕೊಡುವಂತದ್ದು ಕಂಡಕ್ಟರ್. ಸೊ ಈ ಒಂದು ಹೊಸ ಬದಲಾವಣೆನ ಶಕ್ತಿ ಯೋಜನೆಯಲ್ಲಿ ಸರ್ಕಾರ ಮಾಡ್ತಾ ಇದ್ದಾರೆ. ಮಹಿಳೆಯರು ಯಾರ್ಯಾರಿದ್ದಾರೋ ಅವ್ರೆಲ್ಲರ ಹತ್ರನೂ ಕೂಡ ಶಕ್ತಿ ಸ್ಮಾರ್ಟ್ ಕಾರ್ಡ್ ಇರ್ಲೇಬೇಕು, ಇನ್ನು ಮುಂದೆ ಕಡ್ಡಾಯ ಅಂತ ಅನ್ಬಿಟ್ಟು ತಿಳಿಸ್ತಾ ಇರುವಂತದ್ದು. ಸಾರಿಗೆ ಇಲಾಖೆಯ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಸರ್ ಅವರು ಕೂಡ ತಿಳಿಸ್ತಾ ಇರುವಂತದ್ದು. ಇನ್ನು ಮುಂದೆ ಸ್ಮಾರ್ಟ್ ಕಾರ್ಡ್ ಅನ್ನೋದು ಬರುತ್ತೆ ಎಲ್ಲರ ಹತ್ರನೂ ಕೂಡ, ಅಂದ್ರೆ ಮಹಿಳೆಯರ ಹತ್ರ ಸ್ಮಾರ್ಟ್ ಕಾರ್ಡ್ ಇರ್ಬೇಕಾಗತ್ತೆ. ಈ ಒಂದು ಆಧಾರದ ಮೇಲೆ ನೀವು ಉಚಿತವಾದಂತಹ ಪ್ರಯಾಣ ಮಾಡ್ಬೋದು ಮತ್ತೆ ಉಚಿತವಾಗಿ ಕೂಡ ಟಿಕೆಟ್ ನ ಪಡಿಬಹುದು. ಆದ್ರಿಂದಾಗಿ ಇನ್ನು ಮುಂದಿನ ದಿನಗಳಲ್ಲಿ ಕಡ್ಡಾಯ ಆಗತ್ತೆ, ಎಲ್ಲಾ ಮಹಿಳೆಯರ ಹತ್ರನೂ ಕೂಡ ಸ್ಮಾರ್ಟ್ ಕಾರ್ಡ್ ಅನ್ನೋದು ಇರ್ಲೇಬೇಕು ಶಕ್ತಿ ಯೋಜನೆದು ಅಂತ ಅನ್ಬಿಟ್ಟು ತಿಳಿಸ್ತಾ ಇರುವಂತದ್ದು. ಸೊ ಏನ್ ಸ್ಮಾರ್ಟ್ ಕಾರ್ಡ್, ನಾವ್ ಯಾವ ರೀತಿಯಾಗಿ ಆ ಒಂದು ಶಕ್ತಿ ಯೋಜನೆಯ ಸ್ಮಾರ್ಟ್ ಕಾರ್ಡ್ ನ ಮಾಡಿಸ್ಕೋಬೇಕು, ಏನು ಇದ್ರ ಬಗ್ಗೆ ಡೀಟೇಲ್ಸ್ ಅಂತ ಅನ್ನೋದಾದ್ರೆ, ಫೆಬ್ರವರಿ ತಿಂಗಳಿನಿಂದ ಎಲ್ರಿಗೂ ಕೂಡ ಸ್ಮಾರ್ಟ್ ಕಾರ್ಡ್ ನ ಅಂದ್ರೆ ಬಿಡುಗಡೆ ಮಾಡುತ್ತಂತೆ ಸರ್ಕಾರದ ಮುಖಾಂತರ ಫೆಬ್ರವರಿ ತಿಂಗಳಲ್ಲಿ ಮಹಿಳೆಯರಿಗೆ. ಸೊ ಯಾವ ರೀತಿಯಾಗಿ ಸ್ಮಾರ್ಟ್ ಕಾರ್ಡ್ ನ ಮಾಡಿಸ್ಕೊಳ್ಳೋದು, ಏನೇನ್ ದಾಖಲೆಗಳು ಬೇಕಾಗತ್ತೆ, ಎಲ್ಲಿಗೆ ಹೋಗಿ ನಾವು ಸ್ಮಾರ್ಟ್ ಕಾರ್ಡ್ ನ ಮಾಡಿಸ್ಬೇಕು ಅನ್ನುವಂತಹ ಕ್ವಶನ್ಸ್ ನಿಮ್ಮೆಲ್ಲರಲ್ಲೂ ಕೂಡ ಮೂಡುತ್ತೆ. ಈಗ ಏನಕ್ಕಂದ್ರೆ ಎಲ್ಲಾ ಸ್ಮಾ ಎಲ್ರಿಗೂ ಅಂದ್ರೆ ಎಲ್ಲಾ ಮಹಿಳೆಯರಿಗೂ ಕೂಡ ಸ್ಮಾರ್ಟ್ ಕಾರ್ಡ್ ಕಡ್ಡಾಯ ಅಂತ ಅಂದಾಗ ಯಾವ ರೀತಿಯಾಗಿ ಸ್ಮಾರ್ಟ್ ಕಾರ್ಡ್ ನ ಮಾಡಿಸೋದು, ಏನೇನ್ ದಾಖಲೆಗಳು ಬೇಕಾಗತ್ತೆ, ಎಲ್ಲರಲ್ಲೂ ಕೂಡ ಪ್ರಶ್ನೆ ಮೂಡೇ ಮೂಡುತ್ತೆ. ಇವಾಗ ಸರ್ಕಾರ ಫೆಬ್ರವರಿ ತಿಂಗಳಿನಲ್ಲಿ ಬಿಡುಗಡೆ ಮಾಡ್ತಾ ಇರೋದ್ರಿಂದ ಅದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಕೂಡ ಫೆಬ್ರವರಿ ತಿಂಗಳಲ್ಲೇ ಸಿಗುವಂತದ್ದು. ಏನೇನ್ ದಾಖಲೆಗಳು ಬೇಕಾಗತ್ತೆ ಮತ್ತೆ ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು, ಯಾವ ಕೇಂದ್ರಗಳಿಗೆ ಹೋಗಿ ಅರ್ಜಿನ ಸಲ್ಲಿಸಬೇಕು ಅನ್ನುವಂತಹ ಮಾಹಿತಿ ನಮ್ಗೆ ಫೆಬ್ರವರಿ ತಿಂಗಳಲ್ಲಿ ಸಿಗುವಂತದ್ದು.
ಸದ್ಯಕ್ಕೆ ಇವಾಗ ಸಿಗ್ತಾ ಇರುವಂತಹ ಮಾಹಿತಿ ಏನಪ್ಪಾ ಅಂತಂದ್ರೆ, ಸೊ ಕಡ್ಡಾಯವಾಗಿ ಎಲ್ಲಾ ಮಹಿಳೆಯರಿಗೂ ಕೂಡ ಶಕ್ತಿ ಯೋಜನೆಯ ಮುಖಾಂತರ ಅವರು ಉಚಿತವಾದಂತಹ ಪ್ರಯಾಣನ ಮಾಡಬೇಕು ಅಂತಂದ್ರೆ ಅವರ ಬಳಿ ಶಕ್ತಿ ಯೋಜನೆಯ ಸ್ಮಾರ್ಟ್ ಕಾರ್ಡ್ ಅನ್ನೋದು ಇರಲೇಬೇಕಾಗತ್ತೆ. ಆ ಎಲ್ಲಾ ಮಹಿಳೆಯರು ಕೂಡ ಈಗೇನೋ ಆರಾಮಾಗಿ ಆಧಾರ್ ಕಾರ್ಡ್ನ ತೋರಿಸಿ ಮತ್ತೆ ವೋಟರ್ I ಡಿನ ತೋರಿಸಿ ಅಂದ್ರೆ ಪ್ರಯಾಣ ಮಾಡ್ತಾ ಇದ್ರು. ಆದ್ರೆ ಮುಂದಿನ ದಿನಗಳಲ್ಲಿ ಈ ರೀತಿಯಾದಂತಹ ಬದಲಾವಣೆನ ಸರ್ಕಾರ ತಗೊಂಡ್ ಬರ್ತಾ ಇದ್ದಾರೆ. ಈಗ ಕೆಲಸಕ್ಕೆ ಹೋಗುವಂತವ್ರಿಗೂ ಕೂಡ ತುಂಬಾ ಕಷ್ಟ ಆಗುತ್ತೆ. ಈಗ ಸ್ಮಾರ್ಟ್ ಕಾರ್ಡ್ನ ಮಾಡಿಸ್ಕೋಬೇಕು ಅಂತ ಅಂದ್ರೆ ಈಗ ಏನಾದ್ರೂ ಸ್ಮಾರ್ಟ್ ಕಾರ್ಡ್ನ ಸೇವಾ ಕೇಂದ್ರಗಳಿಗೆ ಹೋಗಿ ಮಾಡಿಸಿ, ಗ್ರಾಮವನ್ಗೆ ಹೋಗಿ ಮಾಡಿಸಿ ಅಂತ ಅಂದಾಗ ಸೊ ಅವರು ರಜಾ ಹಾಕ್ಬಿಟ್ಟು ಸ್ಮಾರ್ಟ್ ಕಾರ್ಡ್ ಮಾಡಿಸ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ತುಂಬಾ ಜನ ಮಹಿಳೆಯರು ಕ್ಯೂ ನಿಂತಿರ್ತಾರೆ. ಆದ್ರಿಂದಾಗಿ ಸರ್ಕಾರ ಆದಷ್ಟು ಸೈಬರ್ ಸೆಂಟರ್ಗಳಿಗೂ ಕೂಡ ಅವಕಾಶ ಮಾಡಿ ಕೊಡಬೇಕು. ಸೊ ಸೈಬರ್ಗಳಲ್ಲೂ ಕೂಡ ಹೋಗ್ಬಿಟ್ಟು ಆರಾಮಾಗಿ ಶಕ್ತಿ ಯೋಜನೆ ಸ್ಮಾರ್ಟ್ ಕಾರ್ಡ್ನ ಪಡ್ಕೊಳ್ಳಿ ಅನ್ನುವಂತಹ ಕಾಲಾವಕಾಶ ಕೊಟ್ರೆ ಸೊ ಎಲ್ಲಾ ಮಹಿಳೆಯರಿಗೂ ಕೂಡ ತುಂಬಾನೇ ಅನುಕೂಲ ಆಗುತ್ತೆ. ಸೊ ಆರಾಮಾಗಿ ಸೈಬರ್ ಸೆಂಟರ್ಗಳಲ್ಲಿ ಹಣನ ನೀಡ್ಬಿಟ್ಟು ಮಾಡಿಸ್ಕೋಬಹುದು. ಇವಾಗ ಏನಾದ್ರೂ ನೀವು ಸೇವಾ ಕೇಂದ್ರಗಳಲ್ಲೇ ಮಾಡಿಸ್ತೀವಿ ಅಂತ ಅಂದಾಗ ಸೊ ಎಷ್ಟು ದಿನ ಆಗುತ್ತೋ ಅಂತ ಹೇಳಲಿಕ್ಕಾಗೋದಿಲ್ಲ. ಸೊ ಅಷ್ಟು ದಿನ ಕೂಡ ನೀವು ರಜೆ ಹಾಕ್ಬೇಕಾಗತ್ತೆ. ಈ ರೀತಿಯಾದಂತಹ ಸಮಸ್ಯೆಗಳನ್ನ ಕೂಡ ಎದುರಿಸ್ಬೇಕಾಗತ್ತೆ. ಯಾಕಂದ್ರೆ ಅಷ್ಟು ಮಹಿಳೆಯರು ಬಂದು ಕ್ಯೂ ನಿಂತಿರ್ತಾರೆ. ಏನಾದ್ರೂ ಸ್ಮಾರ್ಟ್ ಕಾರ್ಡ್ ಕಡ್ಡಾಯ ಅಂತ ಸರ್ಕಾರದ ಕಡೆಯಿಂದ ಮಾಹಿತಿ ಸಿಕ್ಕಿದೆ, ಫೆಬ್ರವರಿಯಿಂದ ಬಿಡುಗಡೆ ಆಗತ್ತೆ. ಸೊ ಎಲ್ಲಾ ಮಹಿಳೆಯರಿಗೂ ಕೂಡ ಗೊತ್ತೇ ಇರುತ್ತೆ ಸ್ಮಾರ್ಟ್ ಕಾರ್ಡ್ ಅನ್ನೋದು ಬೇಕೇ ಬೇಕು, ನಾವು ಉಚಿತ ಪ್ರಯಾಣನ ಮಾಡ್ಲಿಕ್ಕೆ ಅಂದ್ಬಿಟ್ಟು ಎಲ್ಲರೂ ಕೂಡ ಮಾಡಿಸ್ಕೊಳ್ಳೋದಕ್ಕೆ ಸೇವಾ ಕೇಂದ್ರಗಳಿಗೆ ಬಂದೇ ಇರ್ತಾರೆ ಅರ್ಜಿ ಸಲ್ಲಿಸೋದಕ್ಕೆ. ಆವಾಗ ನಿಮ್ಗೂ ಕೂಡ ಕಷ್ಟ ಆಗತ್ತೆ. ಯಾವ್ಯಾವ ಮಹಿಳೆಯರು ಕೆಲಸಕ್ಕೆ ಹೋಗ್ತಾ ಇರ್ತೀರೋ, ಯಾರೆಲ್ಲ ಮಹಿಳೆಯರು ಕೆಲಸಕ್ಕೆ ಹೋಗ್ತಾ ಇರ್ತೀರೋ ಸೊ ಅವರೆಲ್ರಿಗೂ ಕೂಡ ಅನುಕೂಲ ಆಗತ್ತೆ ಸರ್ಕಾರ ಈ ರೀತಿಯಾದಂತಹ ಒಂದು ಅವಕಾಶನ ಕಲ್ಪಿಸ್ಕೊಟ್ರೆ ಅಂತಾನೆ ಹೇಳ್ಬೋದು. ಸೊ ನೋಡಿದ್ರಲ್ಲ, ಮುಂದಿನ ದಿನಗಳಲ್ಲಿ ಮಹಿಳೆಯರು ಏನಾದ್ರೂ ಪ್ರಯಾಣ ಮಾಡ್ಬೇಕು ಅಂದ್ರೆ B M T C bus ಆಗಿರ್ಬೋದು ಅಥವಾ K S R T C bus ಆಗಿರ್ಬೋದು, ಸ್ಮಾರ್ಟ್ ಕಾರ್ಡ್ ಅನ್ನೋದು ಅಂದ್ರೆ ಶಕ್ತಿ ಯೋಜನೆಯ ಸ್ಮಾರ್ಟ್ ಕಾರ್ಡ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಈ ಒಂದು ಕಾರ್ಡ್ ಬಂದು ಪಿಂಕ್ ಕಲರ್ ಅಲ್ಲಿ ಇರುತ್ತೆ. ಸೇಮ್ ಇವಾಗ ಯಾವ ರೀತಿಯಾಗಿ ಸ್ಮಾರ್ಟ್ ಕಾರ್ಡ್ಗಳು ಬರುತ್ತೋ ಸೊ ಅದೇ ರೀತಿಯಾಗಿ ಈ ಶಕ್ತಿ ಯೋಜನೆಯ ಸ್ಮಾರ್ಟ್ ಕಾರ್ಡ್ ಕೂಡ ಬರುವಂತದ್ದು. ಎಲ್ಲಾ ಮಹಿಳೆಯರು ಕೂಡ ಆದಷ್ಟು ಸರ್ಕಾರ ಯಾವಾಗ ಕಾಲಾವಕಾಶ ಕೊಡ್ತಾರೋ ಅಷ್ಟರಲ್ಲಿ ಎಲ್ಲಾ ಮಹಿಳೆಯರು ಕೂಡ ಸ್ಮಾರ್ಟ್ ಕಾರ್ಡ್ನ ಮಾಡಿಸ್ಕೊಳ್ಳಿ. ಆ ಇನ್ ಮುಂದೆ ನಡೆಯೋದಿಲ್ಲ. ಈಗ ಆಧಾರ್ ಕಾರ್ಡ್ನ ತೋರಿಸ್ಬಿಟ್ಟು ನಾವು ಉಚಿತ ಪ್ರಯಾಣ ಮಾಡ್ತಾ ಇದ್ದೋ, ಮತ್ತೆ ವೋಟರ್ I ಡಿನ ತೋರಿಸ್ಬಿಟ್ಟು ಉಚಿತ ಪ್ರಯಾಣ ಮಾಡ್ತಾ ಇದ್ದೋ. ಆದ್ರೆ ಈ ರೀತಿಯಾದಂತಹ ರೂಲ್ಸ್ ನ ಸರ್ಕಾರ ತಗೊಂಡ್ ಬಂದ್ರು ಅಂದ್ರೆ ಸೊ ಈ ರೀತಿಯಾದಂತಹ ಇವಾಗ ನಾವು ಆಧಾರ್ ಕಾರ್ಡ್ ಯಾವ ರೀತಿಯಾಗಿ ತೋರಿಸ್ಬಿಟ್ಟು ಹೋಗ್ತಿದ್ದೋ ಅಲ್ವಾ, ಸೊ ಅದು ನಡೆಯೋದಿಲ್ಲ. ಈಗ ಸ್ಮಾರ್ಟ್ ಕಾರ್ಡ್ ಇದ್ದವ್ರಿಗೆ ಮಾತ್ರನೇ ಉಚಿತ ಪ್ರಯಾಣ ಸಿಗುವಂತದ್ದು. ಸೊ ಈ ರೀತಿಯಾಗೂ ಕೂಡ ಸರ್ಕಾರ ಮಾಡ್ತಾ ಇದೆ. ಆದಷ್ಟು ಎಲ್ಲಾ ಮಹಿಳೆಯರು ಕೂಡ ಫೆಬ್ರವರಿ ತಿಂಗಳಲ್ಲಿ ಸರ್ಕಾರ ಬಿಡುಗಡೆ ಮಾಡಿದ್ರೆ ಸ್ಮಾರ್ಟ್ ಕಾರ್ಡ್ ನ ಎಲ್ಲರೂ ಕೂಡ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಶಕ್ತಿ ಯೋಜನೆಯ ಸ್ಮಾರ್ಟ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ಮಾಹಿತಿ ನನಗೆ ದೊರೆತಲ್ಲಿ ನಾನು ಕೂಡ ನಿಮ್ಮೆಲ್ರಿಗೂ ಕೂಡ ಶೇರ್ ಮಾಡ್ತೀನಿ. ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು, ಏನೇನ್ ದಾಖಲೆಗಳು ಬೇಕಾಗುತ್ತೆ, ಸೊ ಸರ್ಕಾರದ ಕಡೆಯಿಂದ ಬಿಡುಗಡೆ ಮಾಡಿದ್ರೆ ಮಾತ್ರನೇ ಮಾಹಿತಿ ಸಿಗುವಂಥದ್ದು. ಈಗ ಸುಮ್ ಸುಮ್ನೆ ಬೇರೆಯವರೆಲ್ಲರೂ ಕೂಡ ಹೇಳ್ತಿರ್ತಾರೆ, ಅದನ್ನೆಲ್ಲ ನಂಬ್ಲಿಕ್ಕೆ ಹೋಗ್ಬಿಡಿ. ಯಾಕಂದ್ರೆ ಸರ್ಕಾರದ ಕಡೆಯಿಂದ ಏನಾದ್ರೂ ಮಾಹಿತಿ ಬಂತು ಅಂತ ಅಂದಾಗ ಸೊ ಈ ರೀತಿಯಾಗಿ ಅರ್ಜಿ ಸಲ್ಲಿಸಿ ಇಷ್ಟೆಲ್ಲ ದಾಖಲೆಗಳು ಬೇಕಾಗತ್ತೆ, ಈ ರೀತಿಯಾಗಿ ಏನಾದ್ರೂ ಬಂದ್ರೆ ಮಾಹಿತಿ ಸೊ ನಾನು ಕೂಡ ನಿಮ್ಮಲ್ಲಿ ಶೇರ್ ಮಾಡ್ತೀನಿ.
ಅಲ್ಲಿವರೆಗೂ ನೀವು ಕೂಡ ವೇಟ್ ಮಾಡ್ಬೇಕಾಗತ್ತೆ. ಸೊ ಫೆಬ್ರವರಿ ತಿಂಗಳಲ್ಲಿ ಸರ್ಕಾರ ಬಿಡುಗಡೆ ಮಾಡ್ತೀವಿ ಅಂದ್ಬಿಟ್ಟು ತಿಳಿಸಿರುವಂತದ್ದು. ಅಲ್ಲಿವರೆಗೂ ನಾವೆಲ್ಲರೂ ಕೂಡ ವೇಟ್ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.